ನೀನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನ, ದೂರ ಸರಿ.
ಏನಂದ್ರೆ ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಸ್ಮಶಾನಕ್ಕೆ ಸಮಾನವೇ? ಏ ಲಕ್ಷ್ಮಿ, ನಿನ್ನ ಕೆಟ್ಟ ಆಲೋಚನೆಯನ್ನು ಬದಿಗಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ನಿನ್ನ ಭ್ರಮೆ ಎಂಬ ನಿದ್ರೆಯಿಂದ ಹೊರಬಂದು ಸದ್ಭಾವನೆಯನ್ನು ತುಂಬಿಕೊಂಡು ಈ ಚಲುವ ಚಂದಿರನ ಕೈ ಹಿಡಿದು ಬಾ ಲಕ್ಷ್ಮಿ, ಈ ಚಲುವನ ಚಂದಿರನ ಕೈ ಹಿಡಿ ಬಾ.
ಏ, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ಹೆಣ್ಣೊಂದು ಭೋಗದ ವಸ್ತು ಎಂದು ನೀನು ತಿಳಿದುಕೊಂಡಿದ್ರೆ ಹಿಂದೆ ನಿನ್ನ ಕೊರಳನ್ನು ಕೊಯ್ಯೋ ದುರ್ಗೆ ಆಗುತ್ತಾಳೆ. ಎಚ್ಚರ!
ಎಚ್ಚರ! ಅದು ಈ ವೀರಾದಿ ವೀರನಿಗೆ ಎಚ್ಚರ. ಏ ಹುಚ್ಚು ಎಣ್ಣೆ, ಕೇಳೇ ನಿನ್ನ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನು. ಸುರ ಸುಂದರಾಂಗನಂತಹ ಗಂಡ ತನ್ನೆದುರಲ್ಲಿಯೇ ಇದ್ದರು ಮರೆಮಾಚಿ ತನ್ನ ಸುಖ ಪಡೆದುಕೊಂಡ ಆದರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆಯೇ ಗರ್ಭ ಧರಿಸಿ ನಾನೇ ಮಹಾಗರತಿ ಎಂದು ಹೇಳಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಹೇಳಿಕೊಂಡು ಓಡಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಏ ಲಕ್ಷ್ಮಿ, ಈಗ ನೀನು ನನ್ನ ಮಾತನ್ನು ಕೇಳದೆ ಹೋದರೆ ನೀನು ಶೀಲ ಕೆಟ್ಟ ಹೆಣ್ಣೆಂದು ನಿನ್ನದೇ ಒಂದು ಪುಸ್ತಕ ಬರೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ನೀನು ಎಚ್ಚರ.
ಅಂದ್ರೆ ಇದೇ ನಿನ್ನ ಕೊನೆ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳುತ್ತೀಯಲ್ಲ ಲಕ್ಷ್ಮಿ, ಎಂದು ನಿನ್ನಣ್ಣನ ಫ್ಯಾಕ್ಟರಿಗೆ MD ಆಗಿ ಬಂದೆನು ಅಂದೇ ನಿನ್ನ ನನ್ನ ಹೃದಯದಲ್ಲಿಟ್ಟುಕೊಂಡು ಪೂಜಿಸುತ್ತಿದ್ದೇನೆ. ಇದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಪ್ಲೀಸ್ ಕಿತ್ತೆಸೆಯಬೇಡ.
ಒಂದು ವೇಳೆ ಅದನ್ನು ಕಿತ್ತುಕೊಂಡ್ರೆ?
ಸತ್ಯ ಶಿರೋಮಣಿಯಾದ ನಿನ್ನ ಪವಿತ್ರವಾದ ಶೀಲವನ್ನು ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ನಿನ್ನ.